ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ we are Malpe. ಸ್ನೇಹಿತರೆ, ಬೋಟ್ಗಳಲ್ಲಿ ಹಲವಾರು ವಿಧದ ಬೋಟುಗಳಿವೆ. ನಾನಿವತ್ತು ಮಾಡಿರುವಂಥ ವಿಡಿಯೋ ಲೈಲ್ಯಾಂಡ್ ಬೋಟುಗಳು, ಅಂದರೆ ಟ್ರಾಲ್ ಫಿಶಿಂಗ್ ಮಾಡುವಂಥ ಬೋಟುಗಳು. ಅದರ ಬಗ್ಗೆ ಸಣ್ಣ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಿದ್ರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಬೋಟಿನ ಒಳಗೆ ಹೋಗುವ. ಸ್ನೇಹಿತರೆ, ಇದು ಸ್ಪೀಡ್ ಬೋಟ್ ಅಂತಲೂ ಹೇಳ್ತಾರೆ, ಲೈಲ್ಯಾಂಡ್ ಬೋಟ್ ಅಂತಲೂ ಹೇಳ್ತಾರೆ, ಡೀಪ್ ಸಿ ಅಂತಲೂ ಹೇಳ್ತಾರೆ. ನಾನಿವತ್ತು ಹೇಳಲಿಕ್ಕೆ ಹೊರಟಿರುವಂಥದ್ದು, ಇದರಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ, ಎಷ್ಟು ದಿವಸ ತನಕ ಸಮುದ್ರದಲ್ಲಿ ಇರ್ತಾರೆ, ಎಷ್ಟು ದಿವಸ ಬಿಟ್ಟು ಬರ್ತಾರೆ, ಊಟ ತಿಂಡಿ ಎಲ್ಲ ಎಲ್ಲಿ ಮಾಡ್ತಾರೆ, ಅದೆಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಬನ್ನಿ. ಕೆಲವು ಬೋಟ್ಗಳಲ್ಲಿ ಮೂರು ಕ್ಯಾಪ್ಗಳಿರ್ತವೆ, ಕೆಲ ಬೋಟ್ಗಳಲ್ಲಿ ಎರಡೇ ಕ್ಯಾಪ್ ಇರ್ತವೆ. ಇದರಲ್ಲಿ ಏನಿಲ್ಲ, ಬಲೆಗಳನ್ನು ಹಾಕಿರ್ತಾರೆ ಅಷ್ಟೇ. ಬಲೆ ಅಥವಾ ಉಳಿದ ಎಕ್ಸ್ಟ್ರಾ ರೋಪ್ಗಳನ್ನೆಲ್ಲ ಇದರೊಳಗೆ ಹಾಕಿರ್ತಾರೆ. ಮತ್ತು ಇದನ್ನು ತೋರಿಸಿದೆ ನಾನು ಹಿಂದೆ, ಮೀನು ಹಾಕುವ ವಿಡಿಯೋದಲ್ಲೂ ಇದೆ, ಐಸ್ ಹಾಕುವ ವಿಡಿಯೋದಲ್ಲೂ ಇದೆ. ಇದೆರಡು, ಒಂದಿದೆ ಐಸ್ ಹಾಕುವಂಥದ್ದು, ಇನ್ನೊಂದು ಇದು ಕೆಳಗೆ ಇಳಿಯುವಂಥದ್ದು. ಅಂದರೆ ಮೀನೆಲ್ಲ ತೆಗೀಲಿಕ್ಕೆ ಈ ಮುಚ್ಚ ಕ್ಯಾಪನ್ನು ಉಪಯೋಗಿಸ್ತಾರೆ. ಇದು ನೋಡಿ ಫ್ರಂಟ್ ಇದ್ದು. ಮತ್ತು ಕುಡಿಲಿಕ್ಕೆಲ್ಲ ನೀರನ್ನು ಇಲ್ಲಿ ಸಿಂಟೆಕ್ಸಲ್ಲಿ ತುಂಬಿಸ್ಕೊಂಡು ಹೋಗ್ತಾರೆ. ಸ್ನಾನ ಇದರಲ್ಲಿ ಸಹ ಮಾಡ್ತಾರೆ. ಕೆಳಗಡೆ ಇಂಜಿನ್ ರೂಮಲ್ಲಿ ಒಂದು ಇದೆ ನೋಡಿ, ಎರಡು ಸಿಂಟೆಕ್ಸ್ಗಳಿವೆ. ಈ ಕಡೆ ಒಂದಿದೆ, ಆ ಕಡೆ ಒಂದಿದೆ. ಅದು ಸ್ನಾನ ಮಾಡಲಿಕ್ಕೆ ಅಥವಾ ಕುಡಿಲಿಕ್ಕೆಲ್ಲ ನೀರನ್ನು ಉಪಯೋಗಿಸ್ತಾರೆ. ನಂತರ ಇದು ಕ್ಯಾಬಿನ್. ಇದರ ಒಳಗೆ ಏನೆಲ್ಲ ಇದೆ ಅಂತ ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ ಒಳಗೆ. ಇದು ಕ್ಯಾಬಿನಿನ ಡೋರ್ ಎಂಟ್ರೆನ್ಸ್ ನೋಡಿ. ಒಳಗಡೆ ಒಳಗೆ ಹೋದಾಗ ಫಸ್ಟಿಗೆ ಸಿಗುವಂಥದ್ದೇ ಸ್ಟೇರಿಂಗ್. ಈ ಸೀಟ್ನ ಮೇಲೆ ಕೂತು ಡ್ರೈವರ್ ಸ್ಟೇರಿಂಗನ್ನು ತಿರುಗಿಸ್ತಾರೆ. ಇದು ಡ್ಯಾಶ್ ಬೋರ್ಡ್ ಅಂತಲೇ ಹೇಳ್ಬೋದು. ಕ್ಯಾಬಿನ್ನ ಇದ್ರ ಕಡೆ ಡ್ಯಾಶ್ ಬೋರ್ಡ್ ಅಂತಲೇ ಹೇಳ್ಬೋದು. ಈ ಕಡೆ ಮಲಗುವಂಥದ್ದು. ಹಾಗೆ ಚಹಾ ತಿಂಡಿಯನ್ನು ಸಹ ಇಲ್ಲೇ ಕೂತು ಮಾಡುವಂಥದ್ದು. ಆ ಕಡೆ ಕಾಣ್ತಿದ್ದಿಲ್ಲ, ಅದು ಅಡುಗೆ ರೂಮು, ಅಂದರೆ ಕಿಚನ್. ತೋರಿಸ್ತೀನಿ ಸ್ವಲ್ಪ. ಕೆಳಗಡೆನೂ ಮಲಗ್ತಾರೆ. ಇಲ್ಲಿ ಬಟ್ಟೆ ಇಡಲಿಕ್ಕೆಲ್ಲ ಸೈಡಲ್ಲಿ ಇದೆ ನೋಡಿ. ಸೈಡಲ್ಲಿರುವಂಥ ಬಟ್ಟೆ ಎಲ್ಲ, ಟವಲ್ ಗಿವಲ್ ಎಲ್ಲ ಇಡುವಂಥದ್ದು ಸೈಡಲ್ಲಿ. ಮತ್ತು ಇಲ್ಲಿ ಸಹ ಮಲಗ್ತಾರೆ. ಮೊಬೈಲ್ ಚಾರ್ಜ್ ಇಡೋದು ಎಲ್ಲ ಇಲ್ಲಿ.
ಕಿಚನ್ ರೂಮ್ ಅಂದರೆ ಅಡಿಗೆ ಸಾಂಬಾರು ಏನು ಮಾಡಬೇಕಾದ್ರೂ ಇಲ್ಲೇ ಮಾಡ್ತಾರೆ. ಇದು ಗ್ಯಾಸ್ ಸ್ಟವ್, ಅಡಿಗೆ ಮಾಡುವಂಥದ್ದು ಗ್ಯಾಸಲ್ಲಿ. ಕೆಳಗಡೆ ಆನ್ ಆಫ್ ಮಾಡಲಿಕ್ಕಿದೆ, ಸಣ್ಣದೊಂದು ಡೋರ್ ಇದೆ ಇದಕ್ಕೆ. ಹಾಗೆ ಇದು ಅಡಿಗೆಗೆ ಬೇಕಾಗುವಂಥ ಸಾಮಾನುಗಳನ್ನು ಇಡುವಂಥದ್ದು. ಇದೆಲ್ಲ ಇಟ್ಟಿದ್ದಾರೆ ನೋಡಿ ಲೈನಾಗಿ. ಅದಾದ ನಂತರ ಇದು ಹಿಂದ್ಗಡೆ ಇದೆ, ಹಿಂದ್ಗಡೆ ಬಲೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ಎರಡು ಡೋರ್ ಕಾಣ್ತಿದೆಯಲ್ಲ ಅಲ್ಲಿ, ಅಂದರೆ ಎಕ್ಸ್ಟ್ರಾ ಏನಾದಿದ್ದರೆ ಅದರೊಳಗೆ ಹಾಕಿಡುವಂಥದ್ದು. ಬಲೆ ರೋಪ್ ಎಲ್ಲ ಇದ್ದರೆ ಇದರೊಳಗೆ ಹಾಕಿಡ್ತಾರೆ ನೋಡಿ. ಬನ್ನಿ ತೋರಿಸ್ತಿದ್ರು. ಈಗ ಎಂತ ಹಾಕಿಲ್ಲ, ರೋಪು ಬಲೆ ಮಾತ್ರ ಹಾಕಿಟ್ಟಿದ್ದಾರೆ ನೋಡಿ. ಮತ್ತು ಇದನ್ನು ಸುನಾಮಿ ಅಂತ ಹೇಳ್ತೀವಿ ಇಲ್ಲಿ. ಅಂದರೆ ಬಲೆ ಫಿಶಿಂಗ್ ಮಾಡುವ ಬಲೆಗಳನ್ನು ಮೇಲೆ ಎಳೆಯುವಂಥದ್ದು. ಅಲ್ಲಿ ರಾಟೆಗಳನ್ನು ಹಾಕಿ ಡ್ರಮ್ಮಿಗೆ ಕೊಡುವಂಥದ್ದು. ಇದು ಮಾಸ್ಟರ್ ಕಂಬ ಹಿಂದ್ಗಡೆ ಯಾರಿ ಮತ್ತು ಮಾಸ್ಟರ್ ಕಂಬ ಅಂತ ಹೇಳ್ತೇವೆ ನಾವು. ಇದರ ಸಹಾಯದಿಂದ ಬಲೆಗಳನ್ನು ಮೇಲೆ ಎತ್ತುವಂಥದ್ದು. ಸ್ನೇಹಿತರೆ, ಈಗ ನೀವು ನೋಡ್ತಿರೋದು ಸ್ಪೀಡ್ ಡ್ರಮ್. ಇದು ಬಲೆ ಮತ್ತು ಮೀನುಗಳನ್ನು ಮೇಲೆ ಎತ್ತಲಿಕ್ಕೆ ಸಹಾಯ ಮಾಡುತ್ತೆ. ಇದರಲ್ಲಿರುವಂಥದ್ದು ಕಬ್ಬಿಣದ ರೋಪ್ಗಳು. ರನ್ನಿಂಗಲ್ಲಿ ಈ ರೀತಿಯಾಗಿ ತಿರುಗುತ್ತವೆ ಸ್ನೇಹಿತರೆ. ಅಂದರೆ ಫಿಶಿಂಗ್ ಬೋಟ್ ಫಿಶಿಂಗ್ ಮಾಡುವಾಗ ಬಲೆಗಳನ್ನು ಎಳೆಯುವಾಗ ಈ ರೀತಿಯಾಗಿ ರನ್ ಆಗ್ತಾ ಇರ್ತದೆ. ಸ್ನೇಹಿತರೆ, ಸ್ಟಾರ್ಟಿಂಗಲ್ಲಿ ನಾನೊಂದು ಹೇಳಿದ್ದೆ ಇದರಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಅಂತ. ಇದರಲ್ಲಿ ಎಂಟು ಜನ ಕೆಲಸ ಮಾಡ್ತಾರೆ ಸ್ನೇಹಿತರೆ. ಮೊದಲನೇದಾಗಿ ಡ್ರೈವರ್ ಅಂತ ಇರ್ತಾರೆ. ಆ ಡ್ರೈವರಿಗೆ ನಮ್ಮ ಇಲ್ಲಿ ತಂಡೇಲ ಅಂತ ಹೇಳಿ, ತಂಡೇಲ ಅಂದರೆ ನಡೆಸುವ ಅಂತ. ಇನ್ನೊಬ್ಬರು ಸೆಕೆಂಡ್ ಡ್ರೈವರ್ ಅಂತ, ಅವರು ಸೆಕೆಂಡ್ ತಂಡೇಲ ಅಂತಲೇ ಹೇಳ್ತಾರೆ. ಮತ್ತು ಉಳಿದ ಆರು ಜನ ಕೆಲಸಗಾರರಿರ್ತಾರೆ. ಆ ಕೆಲಸಗಾರರಿಗೆ ಇಲ್ಲಿ ಕಲಾಸಿಗಳು ಅಂತ ಹೇಳ್ತಾರೆ. ಹಾಗೆ ಸ್ನೇಹಿತರೆ, ಇದು ಲಾಂಗ್ ಫಿಶಿಂಗ್ ಆದುದರಿಂದ ಇದು ಹತ್ತು ಹನ್ನೆರಡು ದಿವಸಕ್ಕೊಮ್ಮೆ ಬರುವಂಥದ್ದು. ಸ್ನೇಹಿತರೆ, ಇಂಜಿನ್ ರೂಮ್ ಹೇಗಿದೆ ನೋಡುವ ಬನ್ನಿ ಸ್ನೇಹಿತರೆ. ಇಂಜಿನ್ ರನ್ ಆಗ್ತಿದೆ ಸ್ನೇಹಿತರೆ.
ಕೆಳಗಿಳಿಯುವಾಗ ಫಸ್ಟಿಗೆ ಸಿಗುವಂಥದ್ದೇ ಈ ಪಂಪು. ಬೋಟ್ ರನ್ನಿಂಗಲ್ಲಿರುವಾಗ ಸ್ನೇಹಿತರೆ, ಎರಡು ಕಡೆಯಿಂದ ನೀರು ಪೈಪಲ್ಲಿ ಹೋಗ್ತಾ ಇರುತ್ತಲ್ಲ, ಅದು ಈ ಪಂಪ್ನ ಸಹಾಯದಿಂದಲೇ ಬರುವಂಥದ್ದು. ಇದು ಇಂಜಿನಿನ ಅಡಿಯಲ್ಲಿರುವ ನೀರನ್ನು ಮೇಲೆ ಹಾಕುವಂಥದ್ದು. ಟೋಟಲಾಗಿ ಎರಡು ಪಂಪುಗಳು ಬರ್ತವೆ ಈ ಬೋಟಿನಲ್ಲಿ. ಒಂದು ಇಂಜಿನ್ ಅಡಿಯಿಂದ ಅಡಿಯಲ್ಲಿರುವ ನೀರನ್ನು ಮೇಲೆ ಹಾಕುವಂಥದ್ದು, ಇನ್ನೊಂದು ಇಂಜಿನ್ಗೆ ಸಂಬಂಧಪಟ್ಟಂಥ ಪಂಪ್, ಅಂದರೆ ಇಂಜಿನ ಒಳಗೆ ನೀರು ಹೋಗಿ ಅದರ ನಂತರ ಅದು ಮೇಲೆ ಹೋಗುವಂಥದ್ದು. ಇದಿಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care, bye bye.